ಕಾಳಿರಮಣ ಹೃತ್ತಿಲಾಲ ಜದಿ ತೋರು ಲೀಲಾ ಮನುಷ್ಯನ ಬಾಲ ಗೋಪಾಲನ ಪಾಲಿಸು ಪವಮಾನ ಜಯಾಪತಿ.
ಹೀಗಾಗಿ ಅದನ್ನು ಯಾಕೆ ಮಾಡಬಾರ್ದು? ಇದರಿಂದ ನನಗೆ ನಾನೂ ಉದ್ಧಾರ ಆಗ್ತೀನಿ, ಜೊತೆಗೆ ಅದನ್ನು ಕೇಳಿದವರು ಉದ್ಧಾರ ಆಗ್ತಾರೆ, ಜಗತ್ತೇ ಉದ್ಧಾರ ಆಗ್ತದೆ ಅನ್ನೋ ದೃಷ್ಟಿಯಿಂದ ಮಾನವ ಕಲ್ಯಾಣಕ್ಕಾಗಿ ರಚನೆ ಮಾಡಿದಂಥ ಎಲ್ಲ ದಾಸರ ಪದಗಳು ಎಲ್ಲರಿಗೂ ಮುಟ್ಟಬೇಕು. ಮತ್ತು
ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೆನು, ದೋಷ ರಾಶಿ ನಾಶ ಮಾಡು ಶ್ರೀಶ ಕೇಶವ, ಶರಣು ಹೊಕ್ಕೆನಯ್ಯ.
ಮನಸ್ಸಿಗೆ ನೆಮ್ಮದಿ ಬರ್ತಾ ಇಲ್ಲ, ಏನು ಮಾಡೋದು? ಒಂದು ಸಾರಿ ಮೈಸೂರಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಅವ್ರು ಬಂದಿದ್ದರು. ಅವ್ರು ಬಂದದ್ದು ನನಗೂ ಗೊತ್ತಿಲ್ಲ. ಅವು ಏನು ಮಾಡಿದ್ರು, ಅವ್ರು ಕೇಳಿ ಒಂದು ಹಾಡು ಪ್ರಸನ್ನ ವೆಂಕಟದಾಸರದ ತಪ್ಪುಗಳೆಲ್ಲ ಪರಿಹರಿಸುವ ನಮ್ಮಪ್ಪನಲ್ಲವೇ ನೀನು ಅಂತ ಒಂದು ಹಾಡು. ಅದು ನಾವು ಜೀವನದಾಗ ಏನೇನು ತಪ್ಪು ಮಾಡ್ತೀವಿ ಅದನ್ನೆಲ್ಲ ಅವ್ರು ಎತ್ತಿ ತೋರ್ಸಾರೆ. ಏನು ಹೊಸ ಹೊಸ ಕೆ ಈ ಕೆಟ್ಟ ಕಲಿಗಾಲ ಕಲಿಗಾಲ ರಾಕ್ಷಸರ ವಾತಾವರಣನೇ ಈಗ. ಅಂಥದ್ರಲ್ಲಿ ಧರ್ಮ ಧರ್ಮದ ಬಗ್ಗೆ, ಧರ್ಮದ ಚೌಕಟ್ಟೇನು, ಅಥವಾ ನಮ್ಮ ಈ ಹಿರಿಯರು ಇಷ್ಟು ಪುರಂದರದಾಸ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಹಾಡುಗಳನ್ನು ಮಾಡುವ ಅಗತ್ಯ ಏನಿತ್ತು, ಎಲ್ಲ ದಾಸ ಎಲ್ಲ ಸೇರಿದ ಲಕ್ಷಾಂತರ ಹಾಡುಗಳು ಎದಕ್ಕೆ ಮಾಡಿಟ್ಟಾರೆ, ಏನು ಮಾಡ್ತಾರೆ? ಈ ಈ ನನಗೆ ಇಂಟರ್ವ್ಯೂ ಮಾಡಿದ್ರಿ, ಇದ್ರ ಪರಿಣಾಮ ಎಷ್ಟಾಗ್ತದೆ ಅಂತಾರೆ. ಎಲ್ಲ ಹುಡುಗರು ಇದನ್ನು ನೋಡ್ತಾರೆ. ನೋಡಿದ ಮೇಲೆ ಅವರು ಕೂಡ ನಾವು ಆಚರಣೆ ಮಾಡಬೇಕು, ನಾವು ಏಕಾದಶಿ ಮಾಡಬೇಕು, ನಾವು ಸಂಧ್ಯಾ ವಂದನೆ ಮಾಡಬೇಕು ಅಂತ ಅವರಲ್ಲಿ ಬರೋದು ಇದೇ ಪರಿಣಾಮ.
So let's begin the video. ನಿಮ್ಮ ಸಂಗೀತ ಕೇಳಿ ನಮಗೆ ಆನಂದ ಆಗುತ್ತೆ. ಮತ್ತೆ ರೀಸೆಂಟ್ಲಿ ನಿಮಗೆ ರಾಜ್ಯ ಪ್ರಶಸ್ತಿ ನೀಡಿದ್ದಾರೆ. ಆ, ಅದಕ್ಕೆ ಕನ್ನಡಿಗರಿಗೆ ಮತ್ತೆ ಬಾಗಲಕೋಟೆ ಅವರಿಗೆ ನಾವಾಗಿ ತುಂಬಾ ಹೆಮ್ಮೆ ಆಗುತ್ತೆ.
ಭಾಳ ಸಂತೋಷ. Congress Congress Congress.
Welcome. ನಮಸ್ಕಾರ ಗುರುಗಳೇ, ಆ, ನಾವಿಲ್ಲಿ ಬಂದಿದ್ದಕ್ಕೆ ಆ, ಬಂದಿದ್ದಕ್ಕೆ ನಿಮ್ಗೊಂದು ಚೂರು ಕ್ವಶನ್ಸ್ ಕೇಳ್ತೀವಿ. ನಮಗೆ ಮಕ್ಕಳಿಗೆ ಸಂಗೀತ ಬಗ್ಗೆ ಚೂರು ಕುತೂಹಲ ಆ, ಕುತೂಹಲ ಮತ್ತೆ ಕ್ವಶನ್ಸ್ ತುಂಬಾ ಡೌಟ್ಸ್ ಇವೆ, ಅದನ್ನ ಕೇಳಕ್ಕೆ ಬಂದಿದ್ದೀವಿ.
ನಿಮ್ಗ್ ಸಂಗೀತ ಮೇಲೆ ಹೆಂಗ ಆಸೆ ಆಸೆ ಆಯ್ತ್ರಿ ಸರ್? ಹೆಂಗ್ ನಿಮ್ ಏನ್ ಶುರು ಮಾಡಿದ್ರಿ, ಎಲ್ಲಿಂದ ಶುರು ಮಾಡಿದ್ರಿ, ಯಾವಾಗಿಂದ ಹೆಂಗ್ ನಿಮ್ ಕುತೂಹಲ ಐತಿ ಸಂಗೀತ ಮೇಲೆ?
ಈ ಸಂಗೀತ ಅನ್ನೋದೇನದ, it has got magnet power. ಅಂದರೆ ಅಯಸ್ಕಾಂತದ ಹಾಗೆ ಎಲ್ಲರನ್ನೂ ಸೆಳೆಯುವಂಥ ಒಂದು ದೊಡ್ಡ ಉಪಕರಣ ಅಂದರೆ ಸಂಗೀತ. ಸಂಗೀತ ಮುಖಾಂತರ ಎಷ್ಟೋ ರೋಗಗಳ ಪರಿಹಾರ ಆಗ್ಯಾವು, ಎಷ್ಟೋ ಸಸಿಗಳು ಸಸಿಗಳು ಅಥವಾ ಕೆಲವು ಎಲ್ಲೋ ಕೆಲವು ಭಗವಂತನ ಸೃಷ್ಟಿಯೊಳಗೇನಂತ ಕೆಲವು ಶಕ್ತಿಗಳು ಕೂಡ ಸಂಗೀತ ಕಲಿತಾವೆ. ಹರಿಯೋ ಹಾವು ಕೂಡ ಸಂಗೀತ ಕೇಳ್ತದೆ. ಮಲ್ಕೋ ಮಲ್ಕೋಬೇಕಾದ್ರೆ ಶಿಶುಗಳು, ಸಣ್ಣ ಕೂಸುಗಳು ಮಲ್ಕ ಮಲಗಿಸ್ಬೇಕಾದ್ರೆ ಒಂದು ಯಾವುದೋ ದಾಸರ ಪದ ಅಥವಾ ಯಾವುದೊಂದು ಹಾಡು ಹಾಡಿದರೆ ಆರಾಮಾಗಿ ಕೇಳ್ಕೊತ ಮಲ್ಕೋತದೆ. ದನಗಳನ್ನು ನೀರು ಕುಡಿಲಿಕ್ಕೆ ಹತ್ತಿ ಅವ ಕೊಳಲು ಬಾರಿಸ ಅಥವಾ ಒಂದು ಏನಾದರೂ ಸಂಗೀತ ಹಾಡ್ತಾ ಇರೋ ಕಾಲಕ್ಕೆ ಅದನ್ನು ಕೇಳ್ತಾ ಕೇಳ್ತಾ ಆನಂದವಾಗಿ ನೀರು ನೀರು ಕುಡಿತಾವೆ, ಆಹಾರ ತಿಂತಾವೆ. ಹಿಂಗೆ they they ಸಂಗೀತದೊಳಗಿರುವಂಥ ಶಕ್ತಿ ಬಹುಶಃ ಎದುರೋಗು ಇಲ್ಲ ಅಂತ ನನ್ನ ಅಭಿಪ್ರಾಯ. ಮತ್ತು ನನಗೆ ಬಂದದ್ದು ಆಸಕ್ತಿ ಅಂದರೆ ನಮ್ಮ ಮನೆಯೊಳಗೆಲ್ಲರೂ ಸಂಗೀತ ವಾತಾವರಣನೇ. ನಮ್ಮ ತಾಯಿ ಹಾಡ್ತಿದ್ರು, ಆಮೇಲೆ ನಮ್ಮ ದೊಡ್ಡ ಅಣ್ಣ ಹಾಡ್ತಿದ್ರು, ನಮ್ಮ ನಮ್ಮ ಮೂರನೇ ಅಣ್ಣ, ಸುಮಾರು ಸುಮಾರು ಎಲ್ಲರೂ ನಮ್ಮ ಮನೆಯವ್ರು ಸೇರಿದ ಒಂದು ಭಜನೆ ಅಥವಾ ಯಾವುದೋ ಒಂದು ಎಲ್ಲರೂ ಸೇರ್ಕೊಂಡು ಹಾಡು ಹಾಡೋದು ಭಾಳ. ಮುಂದೆ ನಾನು ಈ ಸಂಗೀತನೇ ಪ್ರಧಾನ ವಿಷಯವಾಗಿ ತಗೋಬೇಕು ಅಂತ ತಿಳ್ಕೊಂಡು ನಿರ್ಧಾರ ಮಾಡಿ ಪಿ ಯು ಸಿ ಮುಗಿದ ಮೇಲೆ ನಾನು ಸಂಗೀತನೇ ಪ್ರಧಾನ ವಿಷಯವಾಗಿ ತೊಗೊಂಡು ನಾನು ಡಿಗ್ರಿ ಮಾಡಿಕೊಂಡೆ.
ಹಾಂ ರೀ.
ಆಮೇಲೆ ಅಲಹಾಬಾದ್ ಪ್ರಯಾಗ ಸಂಗೀತ ಸಮಿತಿಯಿಂದ ನಾನು ಹೆಚ್ಚಿನ ಪದವಿಯನ್ನು ಪಡ್ಕೊಂಡು ಆಮೇಲೆ ಆಲ್ ಇಂಡಿಯಾ ರೇಡಿಯೋ ಧಾರವಾಡಕ್ಕೆ ನಾನು ಒಂದು ಸೆಲೆಕ್ಟ್ ಆಗಿ ಆಮೇಲೆ ಅದರಲ್ಲಿ ಈಗ ನಾನು ಎ ಗ್ರೇಡ್ ಸಂಪಾದನೆ ಮಾಡಿದೆ. ಮತ್ತು ಅದನ್ನೆಲ್ಲ ಈ ಸಾಧನೆಗಳನ್ನು ಗಮನಿಸಿ ನಾ ಏನು ಸಾಧನೆ ಮಾಡಿದೆ ನನಗೆ ಗೊತ್ತಿಲ್ಲ, ಒಟ್ಟು ಗುರುಗಳ ಅನುಗ್ರಹದಿಂದ ಕೆಲವು ಜನ ನನ್ನ ಅಭಿಮಾನಿಗಳು ಸೇರಿಕೊಂಡು ನನಗೆ ಸೇರಿಕೊಂಡು ರಾಜ್ಯ ಪ್ರಶಸ್ತಿ ಸಿಗುವಂಗೆ ಮಾಡಿದರು. ಅದಕ್ಕೆ ನಮಗೆ ಈ ರೀತಿ ಸಂಗೀತ ಬೆಳೆದು ಬಂತ ವಿನಃ ಮತ್ತು ಇದರಲ್ಲಿ ಭಾಳ ಏನು ಆನಂದ ಅದನ್ನೆಲ್ಲ ನಾನು ಕಂಡುಕೊಂಡೆ. ಬರೀ ಉದ್ಗೆ ದಾಸರ ಪದ ಹಾಡ್ಕೊತ ಹೋದರೆ ಅರ್ಥ ಆಗೋದಿಲ್ಲ. ದಾಸರ ಪದಗಳನ್ನು ದಾಸರ ಪದಗಳಿಂದ ಏನು ಪರಿಣಾಮ, ಅದ್ರೊಳಗೆ ಏನದ ಅದನ್ನೆಲ್ಲ ತಿಳ್ಕೋಬೇಕು.
ಹಾಂ.
ಆಮೇಲೆ ದಾಸರ ಪದಗಳನ್ನು ತಿಳ್ಕೊಬೇಕಾದ್ರೆ ಅದರ ಹಿನ್ನೆಲೆ ಬೇಕು. ಅದಕ್ಕೆ ಮಹಾಭಾರತ, ರಾಮಾಯಣ ಇಂಥ ದೊಡ್ಡ ದೊಡ್ಡ ಗ್ರಂಥಗಳನ್ನು ನಾನು ಅಭ್ಯಾಸ ಮಾಡಿದೆ. ಅದನ್ನು ಅದರ ಅದು ಸಂಪೂರ್ಣವಾಗಿ ಶಾಸ್ತ್ರದ ಸಾರ, harikathamruta sara ಅಥವಾ ದಾಸರ ಪದಗಳ ಎಲ್ಲ ವಾಹಿನಿ ಏನದ ಅದೆಲ್ಲ ಅದು ಸನಾತನ ಧರ್ಮ, ಹಿಂದೂ ಧರ್ಮದ ಮೇಲೆ ಬಂದಿದ್ದು. ಹೀಗಾಗಿ ಅದನ್ನು ಯಾಕೆ ಮಾಡಬಾರ್ದು? ಇದರಿಂದ ನನಗೆ ನಾನೂ ಉದ್ಧಾರ ಆಗ್ತೀನಿ, ಜೊತೆಗೆ ಅದನ್ನು ಕೇಳಿದವರು ಉದ್ಧಾರ ಆಗ್ತಾರೆ, ಜಗತ್ತೇ ಉದ್ಧಾರ ಆಗ್ತದೆ ಅನ್ನೋ ದೃಷ್ಟಿಯಿಂದ ಮಾನವ ಕಲ್ಯಾಣಕ್ಕಾಗಿ ರಚನೆ ಮಾಡಿದಂಥ ಎಲ್ಲ ದಾಸರ ಪದಗಳು ಎಲ್ಲರಿಗೂ ಮುಟ್ಟಬೇಕು. ಮತ್ತು ಆ ವಿಷಯ ಆ ಪೂರ್ವಕವಾಗಿ ನಮ್ಮ ಧರ್ಮದ ಧರ್ಮದ ಆಚರಣೆ ಕೂಡ ಹಾಗೆ ಇರಬೇಕು. ಮನಸ್ಸು ಪರಿವರ್ತನೆ ಆಗಿ ಸಾತ್ವಿಕವಾದ ಮನಸ್ಸು ನಮಗೆಲ್ಲರಿಗೂ ಬರ್ತದೆ, ಇದರಲ್ಲಿ ಸಂಶಯ ಇಲ್ಲ ಅಂತ ತಿಳ್ಕೊಂಡು ಆ ದೃಷ್ಟಿಯಿಂದ ನಾನು ಸಂಗೀತ ಅಭ್ಯಾಸ ಶುರು ಮಾಡಿ ಈ ಇವತ್ತಿನ ಮಟ್ಟಿಗೆ ಎಲ್ಲರೂ ಭಾಳ ಪ್ರಸಿದ್ಧ ಪ್ರಸಿದ್ಧ ಅಂತಾರೆ. ಆದರೆ ನನಗೆ ಇನ್ನೂವರೆಗೂ ಚಲೋ ಹಾಡ್ತೀನಿ, ಒಳ್ಳೆಯ ಹಾಡ್ತೀನಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ನನಗಿಲ್ಲ. ಇದ್ರ ಮಾಡೋದೇ ಭಾಳ ಅದ.
ಹ್ಮ್.
ಸಮುದ್ರದೊಳಗಿಂದ ಒಂದು ಸ್ವಲ್ಪ ನೀರು ನನಗೆ ಸಿಕ್ಕಾವು ಅಂಥದ್ದು ಏನೋ ಕೆಲವೊಂದು ವಾತಾವರಣದಿಂದ, ದೊಡ್ಡ ದೊಡ್ಡವರ ಅನುಗ್ರಹದಿಂದ, ದೊಡ್ಡ ದೊಡ್ಡವರ ಮ ಸ್ಫೂರ್ತಿಯಿಂದ ನನಗೆ ನಾನು ಸಂಗೀತ ಕಲಿತು ಇವತ್ತೆಲ್ಲರೂ ಜಗತ್ತಿನೊಳಗೆ ಎಲ್ಲ ಮನೆ ಮಾತಾಗಿದೆ. ಅನಂತ ಕುಲಕರ್ಣಿ ಎಲ್ಲ ಕ್ಯಾಸೆಟ್ಗಳು, ಎಲ್ಲ ದಾಸರ ಪದಗಳ ಕ್ಯಾಸೆಟ್ಗಳು ಇವೆಲ್ಲ ನಮ್ಮನೆ ನಿಮ್ಮ ಅಷ್ಟು ಕ್ಯಾಸೆಟ್ ಅವ್ರಿ ನಮ್ಮನೆಗೆ ಎಲ್ಲ ಅವ್ರ ಮನೆಗೆ ಇರ್ತಾವೆ. ಈ ಥರ ಪ್ರಚಾರ ಆಗಿ ಬೆಳೆದು. ಮತ್ತು ನನಗೆ ಒಂದು ವಿಷಯ ಏನಾಗಿದ್ದರೆ, ನೀವೆಲ್ಲ ಆಸಕ್ತಿಯಿಂದ ಇಷ್ಟು ಸಣ್ಣ ವಯಸ್ಸಿನೊಳಗೆ ಈ ಅದನ್ನು ಆಸಕ್ತಿ ತೋರಿಸ್ಕೊಂಡು ಅದನ್ನು ಅಳವಡಿಸೋಕೆ ಪ್ರಯತ್ನ ಮಾಡ್ಲಿಕ್ಕೆ ತುಂಬ ಶ್ಲಾಘನೀಯ. ಅದಕ್ಕೆ ಉತ್ತರ ಕರ್ನಾಟಕದ ಕಡೆ ಒಂದು ಭಾ ಒಂದು ಗಾದೆ ಮಾತದ, ಏನು ಅಂದ್ರೆ ಮೂರು ವರ್ಷದ ಬುದ್ಧಿ ನೂರು ವರ್ಷದ ತನಕ ಅಂತ. ಈ ಮೂರು ವರ್ಷದಾಗಿದ್ದಾಗ ಇದ್ದವರಿದ್ದಾಗ ಸಂ ಒಳ್ಳೆ ಸಂಸ್ಕಾರ ಹಾಕಿಬಿಟ್ರೆ ನೂರು ವರ್ಷದ ತನಕ ಅವ್ರನ್ನ ಅಳಗಾಡಿಸ್ಲಿಕ್ಕಾಗೋದಿಲ್ಲ. ಮತ್ತು ನಮ್ಮ ಧರ್ಮಾಚರಣೆ ಒಳಗಂತೂ ವಿಶೇಷವಾಗಿ ನಾವು ಹಿರಿಯರು ಕೂತ್ಕೊಂಡು ಮತ್ತು ಚಿಕ್ಕ ಹುಡುಗರಿಗೆ ಧರ್ಮಾಚರಣೆ ಮಾತ್ರ ಮಾಡ್ಲಿಕ್ಕೆ ಪ್ರಚೋದನೆ ಮಾಡಬೇಕು. ಯಾ ಪ್ರಚೋದನೆ ಬರೇ ಮಾಡು ಮಾಡು ಅಂತ ಮಾಡಂಗಿಲ್ಲ. ಆದ್ರೆ ನೋಡ್ರು ದಾಸರು ಹಿಂಗೆ ಹೇಳ್ಯಾರ, ಅವ್ರು ಹಂಗೆ ಹೇಳ್ಯಾರ, ಅವ್ರು ಅದನ್ನೆಲ್ಲ ಅದನ್ನೆಲ್ಲ ಹೇಳೋದ್ರಿಂದ ಹುಡುಗರೆಲ್ಲ ಪರಿಣಾಮ ಪರಿಣಾಮಕಾರಿಯಾಗಿ ಮತ್ತು ಸನಾತನ ಧರ್ಮದ ಬಗ್ಗೆ ಒಂದು ಕಲ್ಪನೆ ಬರ್ತದೆ. ಮತ್ತು ಇಷ್ಟಾಗಿ ಅವ್ರು ತಮ್ಮ ಲೌಕಿಕವಾದ ಓದಿನಲ್ಲಿ ಕೂಡ ಅತ್ಯಂತ ಪ್ರಬುದ್ಧತೆಯನ್ನು ಪಡೆದು ಎಲ್ಲ ರೀತಿಯಿಂದ ಅವರು ಅಭಿವೃದ್ಧಿ ಆಗಲಿಕ್ಕೆ ಶಕ್ಯ ಇದೆ ಅಂತ ನನ್ನ ಅಭಿಪ್ರಾಯ.
ಧನ್ಯವಾದಗಳು ಸರ್. ಸಂಗೀತದಿಂದ ಶಕ್ತಿ ಇದೆ ಅಂತ ತಿಳಿಸ್ಕೊಟ್ರಿ, ನಿಮಗಾಗಿದ್ದ ಅನುಭವ ಏನದ ಅಂತ ಸ್ವಲ್ಪ ಹೇಳ್ಕೊಡ್ರಿ.
ಸಂಗೀತ ನಾನಾ ಪ್ರಕಾರದ ಸಂಗೀತ ಇದೆ. ಶಾಸ್ತ್ರೀಯ ಸಂಗೀತ, ಸುಗಮ ಸಂಗೀತ, ಲಘು ಶಾಸ್ತ್ರೀಯ ಸಂಗೀತ, ಇದೆಲ್ಲ ಒಂಥರ ಬೇರೆ ಬೇರೆ, ಅದು ಅಭ್ಯಾಸ ಮಾಡೋರಿಗೆ ಅನುಕೂಲ ಆಗಲಿ ಅಂತ ನಾನು ಮಾಡಿಟ್ಟೆ.
ಹ್ಮ್.
ಈ ಲಘು ಶಾಸ್ತ್ರೀಯ ಸಂಗೀತ, ಈ ದಾಸರ ಪದಗಳು ಇವೆಲ್ಲ ಹಾಡೋದು ನಾವೆಲ್ಲ ಲಘು ಶಾಸ್ತ್ರೀಯ ಸಂಗೀತ. ಇದರಲ್ಲಿ ಸಂಗೀತನೂ ಅದ, ಸಾಹಿತ್ಯನೂ ಅದ, ಜೊತೆಗೆ ಎಲ್ಲ ಪರಿಕರಗಳನ್ನು ಹೊಂದಿಕೊಂಡಂಥ ಒಂದು ವಾತಾವರಣ ಅದ. ಇದನ್ನು ಕೇಳಿದಾಗ ಏನು ಪರಿಣಾಮ ಆಗ್ತದೆ ಅನ್ನೋದು ನನ್ನ ಅನುಭವದಿಂದ ಹೇಳುವುದಂತಾರೆ, ಒಂದು ಫ್ಯಾಮಿಲಿ ಮೈಸೂರಲ್ಲಿ ಒಬ್ಬರು, ಯಾರೋ ಹೆಸರು ನಾನು ಭಾಳ ವರ್ಷದಿಂದ ಆಗಿದ್ದು, ಅವ್ರ ಮನೆಯೊಳಗೆ ಏನೂ ಆಚರಣೆ ಇಲ್ಲ ಇಲ್ಲ ಒಳ್ಳೆ ಸಂಪಾದನೆ ಮಾಡ್ತಿದ್ದ. ಆಕೆ ಬಂದು ಹೆಂಡ್ತಿ ಎಲ್ಲ ಮಾಡಿ ಹಾಕ್ತಿದ್ಲು, ಏನೇನೋ ತಂದು ತಿನ್ನೋದು, ಒಟ್ಟು ಅವ್ರ ಮೇಲೆ ಆಚರಣೆ ಇಲ್ಲ ಏನಿಲ್ಲ. ಇಷ್ಟ ಇಷ್ಟೆಲ್ಲ ಇದ್ರೂ ಕೂಡ ನಾವು ಮನಸ್ಸಿಗೆ ನೆಮ್ಮದಿ ಇದ್ದಿದ್ದಿಲ್ಲ. ಏನು ಏನು ಮಾಡಿದ್ರು ಮನಸ್ಸಿಗೆ ನೆಮ್ಮದಿ ಬರ್ತಾ ಇಲ್ಲ, ಏನು ಮಾಡೋದು? ಒಂದ್ಸಾರಿ ಮೈಸೂರಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಅವ್ರು ಬಂದಿದ್ರು. ಅವ್ರು ಬಂದದ್ದು ನನಗೂ ಗೊತ್ತಿಲ್ಲ. ಏನು ಮಾಡಿದ್ರು ಅವ್ರು ಕೇಳಿ ಒಂದು ಹಾಡು, ಪ್ರಸನ್ನ ವೆಂಕಟದಾಸರದ ತಪ್ಪುಗಳೆಲ್ಲ ಪರಿಹರಿಸುವ ನಮ್ಮಪ್ಪನಲ್ಲವೇ ನೀನು ಅಂತ ಒಂದು ಹಾಡು. ಅದು ನಾವು ಜೀವನದ ಏನೇನು ತಪ್ಪು ಮಾಡ್ತೀವಿ ಅದನ್ನೆಲ್ಲ ಅವ್ರು ಎತ್ತಿ ತೋರ್ಸಾರೆ. ಆ ಹಾಡಿನಿಂದ ಪರಿಣಾಮ, ಆ ಹಾಡಿನ ಪರಿಣಾಮ ಎಷ್ಟಾಗಿತ್ತು ಅಂತ ಅವ್ರ ಮೇಲೆ ಅಂದ್ರೆ, ಬಂದು ಮನೆಯೊಳಗೆ ಬಂದು ದೇವ್ರ ಫೋಟೋ ಮುಂದೆ ಕೂತು ದೀಪ ಹಚ್ಚಿ ಆಣೆ ಮಾಡಿದಾರಂತೆ. ಏನು ಅಂತ, ನಾವು ಹೊರಗಿನಿಂದ ಏನೂ ತಿನ್ನೋದಿಲ್ಲ, ಅವು ಏನು ಅದು ಏನೇನೋ ತಂದು ತಿನ್ನೋದು ಅದನ್ನೆಲ್ಲ ಮಾಡೋದಿಲ್ಲ, ಇವತ್ತಿನಿಂದ ನಾವು ಸಂಧ್ಯಾ ವಂದನೆ ಮಾಡ್ತೀವಿ, ಆದಷ್ಟು ನಮಗೆ ಆದಷ್ಟು ಧರ್ಮಾಚರಣೆ ಮಾಡ್ತೀವಿ, ಏಕಾದಶಿ ಮಾಡ್ತೀವಿ ಅಂತ ದೇವ್ರ ಮುಂದೆ ಸಂಕಲ್ಪ ಮಾಡಿ ಆಣೆ ಮಾಡಿ ಶುರು ಮಾಡಿದ ಮೇಲೆ ಒಂದು ಎರಡು ತಿಂಗಳ ಆದ ಮೇಲೆ ಭಾಳ ನೆಮ್ಮದಿ ಕಂಡ್ಕೊಂಡ್ರು. ಮತ್ತು ಅವ್ರ ಮನೆಗೆಲ್ಲ ಏನು ಪೆಂಡಿಂಗ್ ವರ್ಕ್ ಹೋದು ಅದು ಎಲ್ಲ ಆಗ್ಬಿಟ್ಟು ಭಾಳ ನೆಮ್ಮದಿ ಕಂಡ್ಕೊಂಡು ಆರಾಮಿದ್ದೀವಿ ನಾವು ಅಂತ ತಿಳ್ಕೊಂಡು ನನಗೆ ಅವ್ರು ಫೋನ್ ಮಾಡಿ, ನಿಮ್ಮ ಹಾಡಿನ ಒಂದು ಪರಿಣಾಮದಿಂದ ಹಾಡಿನ ನಮ್ಮ ಮೇಲೆ ಆಗಿದ ಪರಿಣಾಮ ಇಷ್ಟು, ಹೀಗಾಗಿ ನೀವು ದಯವಿಟ್ಟು ನೀವು ಇಡೀ ಜಗತ್ತಿಗೆ ಕಲ್ಯಾಣ ಮಾಡುವಂಥ ದಾಸರ ಪದಗಳನ್ನು ನೀವು ಹಾಡ್ತಾ ಇದ್ದೀರಿ, ಇದರಿಂದ ವಿಶೇಷ ಪರಿಣಾಮ ಆಗಿ ಎಲ್ಲ ಕಡೆಗಳಲ್ಲಿ ಧರ್ಮ ಜಾಗೃತಿ ಆಗ್ತದೆ ಮತ್ತು ಮನಸ್ಸಿಗೆ ಬಹಳ ನೆಮ್ಮದಿ ಆಗದೆ. ಅದಕ್ಕೆ ನಾವೇ ಉದಾಹರಣೆ ತಗೊಂಡು ತಮಗೆ ಬಂದಂಥ ಅನುಭವಗಳನ್ನು ನಮ್ಮ ಜೋಡಿ ಹಂಚಿಕೊಂಡ್ರೆ ಭಾಳ ಸಂತೋಷ ಆಗ್ತದೆ. ಎಷ್ಟೋ ಜನ ಕೆಲವೊಬ್ಬರಿಗೆ ಅದನ್ನು ಮಾಡೋದ್ರಿಂದ ಏನಾಗೋದು, ಇದನ್ನು ಮಾಡೋದ್ರಿಂದ ಏನಾಗೋದು, ಅದರಲ್ಲಿ ಉತ್ತರ ಎಲ್ಲ ದಾಸರ ಪದಗಳಲ್ಲಿ ಉತ್ತರನೇ ಅದು.
ಹೆತ್ತ ತಾಯಿ ತಂದೆಗಳ ಮನಸ್ಸನ್ನು ನೋಯಿಸಿ ಯಾತ್ರೆ ಮಾಡಿ ಫಲವೇನು? ಹೆತ್ತ ತಾಯಿ ಹಡದ ತಂದೆ ತಾಯಿಯನ್ನ ಮರಮರ ಅನಿಸಿ ಅವ್ರಿಗೆ ಅವ್ರಿಗೆ ತೊಂದರೆ ಕೊಟ್ಟು ತಾವೆಲ್ಲ ತೀರ್ಥಯಾತ್ರೆ ಮಾಡಿದ್ರೆ ಏನೂ ಫಲ ಇಲ್ಲ. ಈ ಅನುಭವವನ್ನು ದಾಸರು ತಿಳಿ ತಿಳಿಸ್ಕೊಟ್ರು. ಈಗ ಎಷ್ಟೋ ಜನ ಹಿಂಗಾಡಿ ತಾಯಿ ತಂದೆ ತಾಯಿನ ಅವು ಗೌರವದಿಂದ ಆದರದಿಂದ ಕಾಣ್ಲಿಕ್ಕತ್ತಾರೆ. ಇನ್ನೂ ಅದರ ಹೆಚ್ಚಿನ ಪರಿಣಾಮ ಆಗಬೇಕು, ಸಮಾಜ ಸಂಪೂರ್ಣವಾಗಿ ಬದಲಾವಣೆ ಆಗಬೇಕು. ಆ ದೃಷ್ಟಿಯಿಂದ ಸಣ್ಣ ಹುಡುಗರಿದ್ದ ಹಿಡಿದು ಒಳ್ಳೆಯ ಸಂಸ್ಕಾರ ಕೊಡಬೇಕು ಅಂತ ಹರಿದಾಸರು ಹೇಳಿದ್ದು. ಆ ಹರಿದಾಸರ ವಾಕ್ಯಗಳನ್ನು ನಾವು ನಿಜ ಮಾಡಿ ತೋರಿಸ್ಬೇಕು. ಇದರಲ್ಲಿ ಎಲ್ಲರೂ ಭಾಗವಹಿಸಿ. ಈ ಸಣ್ಣ ಹುಡುಗರು ಈ ಸಣ್ಣ ಹುಡುಗರು ಈಗಿನಂಗೆ ಬರೀ ಕ್ರಿಕೆಟ್ ಆಡೋದು, ಟಿ ವಿ ನೋಡೋದು ಇದೆಲ್ಲ ಇರ್ತದೆ. ಅದನ್ನೆಲ್ಲ ಬಿಟ್ಟು ಬಂದು ನೀವುಗಳೆಲ್ಲ ಏನು ಮಾಡ್ತೀರಿ? ಈ ಈ ನನಗೆ ಇಂಟರ್ವ್ಯೂ ಮಾಡಿದ್ರಿ, ಇದ್ರ ಪರಿಣಾಮ ಎಷ್ಟಾಗ್ತದೆ ಅಂತಾರೆ ಎಲ್ಲ ಹುಡುಗರು ಇದನ್ನು ನೋಡ್ತಾರೆ. ನೋಡಿದ ಮೇಲೆ ಅವರು ಕೂಡ ನಾವು ಆಚರಣೆ ಮಾಡಬೇಕು, ನಾವು ಏಕಾದಶಿ ಮಾಡಬೇಕು, ನಾವು ಸಂಧ್ಯಾ ವಂದನೆ ಮಾಡಬೇಕು ಅಂತ ಅವ್ರಲ್ಲಿ ಬರೋದು. ಇದೇ ಪರಿಣಾಮ. ಇದಾಗೋದ್ರಿಂದ ಜನರ ಸಮಾಜ ಒಳ್ಳೆ ಜಾಗೃತಿ ಆಗ್ತದೆ ಅಂತ ನನ್ನ ಅಭಿಪ್ರಾಯ.
ಒಳ್ಳೆ ಅನುಭವ ಹಂಚ್ಕೊಂಡ್ರಿ ಸರ್. ಮತ್ತೆ ತಂದೆ ತಾಯಿಗೆ ಮತ್ತೆ ಚಿಕ್ಕ ಚಿಕ್ಕ ಮಕ್ಕಳಿಗೆ ಆ, ನಿಮ್ಮ ಸಂದೇಶ ನೀಡಿ.
ತಂದೆ ತಾಯಿಗಳಿಗೆ ದೊಡ್ಡವ್ರಿಗೆ ಹೇಳುವಂಥ ಯೋಗ್ಯತೆ ನಮ್ಮಲ್ಲಿಲ್ಲ. ಆದರೂ ಕೂಡ ತಂದೆ ತಾಯಿಗಳಿಗೆ ಒಳ್ಳೆಯ ಸಂಸ್ಕಾರ ಇತ್ತು ಅಂದರೆ ಅದೇ ಸಂಸ್ಕಾರ ಮಕ್ಕಳಲ್ಲಿ ಬರ್ತದೆ. ನಾವು ಏಕಾದಶಿ ಮಾಡ್ತೀವಿ, ನೀ ಇಷ್ಟು ಸಣ್ಣವಿದೆ ಈಗ ಯಾಕೆ ಏಕಾದಶಿ ಮಾಡ್ತೀವಿ, ಮುಂದೆ ಮಾಡಿಕಂತ ಇದು ತಪ್ಪು. ಹುಡುಗರು ಈಗಿನಿಂದ ಏಕಾದಶಿ ಮಾಡಿಸ್ಲಿಕ್ಕೆ ಹಚ್ಚಬೇಕು, ಈಗಿನಿಂದ ಸಂಧ್ಯಾ ವಂದನೆ ಮಾಡಿಸ್ಲಿಕ್ಕೆ ಹಚ್ಚಬೇಕು. ನಮ್ಮ ಧರ್ಮದ ತಿರುಳು, ನಮ್ಮ ಸನಾತನ ಧರ್ಮದ ಬಗ್ಗೆ ಏನು ತಿಳುವಳಿಕೆ ಮಾಡ್ಕೊಳ್ಳೋ, ಅವಾಗೆಲ್ಲ ಹಿಂದಕ್ಕೆಲ್ಲ ಮಾಡ್ತಿದ್ರು. ಮನೆಯೊಳಗೆ ದೊಡ್ಡ ದೊಡ್ಡ ಕಥೆಗಳನ್ನು ಹೇಳ್ತಿದ್ರು, ಮಹಾಭಾರತ ರಾಮಾಯಣ ಕಥೆಗಳನ್ನು ಹೇಳ್ತಿದ್ರು. ಜನರಿಗೆ ಒಳ್ಳೆ ಕಥೆಗಳನ್ನ ಹೇಳೋದ್ರಿಂದ ಆ ಹುಡುಗರೆಲ್ಲ ಇನ್ಸ್ಪಿರೇಷನ್ ಬೆಳೀತು. ಅಂದ್ರೆ ಬೆಳೆದು ನಾವು ಆ ರೀತಿ ಇರ್ಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತ ಅನ್ನುವಂಥ ಒಂದು ಅನುಭವ ಅವರಲ್ಲಿ ಬರ್ತಿತ್ತು. ಅದೇ ರೀತಿ ನಾ ತಂದೆ ತಾಯಿಗಳಿಗೆ, ಹೆತ್ತ ತಂದೆ ತಾಯಿಗಳಿಗೆ, ಗುರು ಹಿರಿಯರಿಗೆ ನಾನು ಕರೆ ಕೊಡೋದು ಏನಂತಂದ್ರೆ, ಕರೆ ಕೊಡುವಷ್ಟು ದೊಡ್ಡವಲ್ಲ, ಕರೆ ಕೊಡೋದು ಏನಂತಂದ್ರೆ ಚಿಕ್ಕ ಹುಡುಗರಿಗೆ ನಮ್ಮ ಸನಾತನ ಧರ್ಮದ ಬಗ್ಗೆ ಕಲ್ಪನೆ ಮಾಡಿಕೊಡ್ರಿ. ಆಮೇಲೆ ಈಗ ಸಣ್ಣ ಹುಡುಗರಿದ್ದಾಗ ಏನೋ ನೀವು ತಿಳುವಳಿಕೆ ಹೇಳ್ಕೊಳ್ತಾರೆ, ಈ ರೀತಿ ಧರ್ಮಾಚರಣೆ ಮಾಡಬೇಕು, ಈ ರೀತಿ ಬರಬೇಕು, ಈ ರೀತಿ ದಾಸರ ಪದಗಳನ್ನೇ ಕಲಿಬೇಕು, ಸಿನಿಮಾದ ಹಾಡು ಕಲಿಬಾರ್ದು, ಇವನ್ನೆಲ್ಲ ನೀವು ಹೇಳೋದ್ರಿಂದ ಏನಾಗ್ತದೆ, ಆ ಹುಡುಗರ ಪರಿಣಾಮ ಆಗಿ ಆ ಹುಡುಗರು ಅದನ್ನೇ ಮುಂದುವರ್ಸ್ಕೊಂಡು ಅವ್ರು ತಮ್ಮ ಮಕ್ಕಳಿಗೆ ಹೇಳ್ತಾರೆ. ಹಿಂಗಾಗಿ ಬೆಳೆದು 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 ಬಂದು ನಮ್ಮ ಧರ್ಮಕ್ಕೆ ಒಳ್ಳೆ ಗೌರವ ಕೊಟ್ಟಂಗೆ ಆಗ್ತದೆ. ಎಲ್ಲ ಧರ್ಮಗಳು ಶ್ರೇಷ್ಠವಾದದ್ದೇ, ಯಾವ ಧರ್ಮಗಳು ಕೆಟ್ಟ ಹೇಳಿಲ್ಲ ಯಾವು. ಆದ್ರೆ ಆ ಧರ್ಮದಲ್ಲಿರುವಂಥ ತಿರುಳನ್ನು ನಾವು ಹಿರಿಯರು ಮಕ್ಕಳಿಗೆ ತಿಳಿಸ್ಕೊಟ್ರೆ ಅದು ಒಳ್ಳೆಯ ಸಂಸ್ಕಾರ ಬೆಳೀತದೆ. ಇಷ್ಟು ಹಿರಿಯರಿಗಾದರೆ ಚಿಕ್ಕ ಹುಡುಗರಿಗೆ ನೀವು ಬೆನ್ನು ಹತ್ತಿ ಅವರು ಆಚರಣೆ ಮಾಡ್ತಾರೆ, ಸಂಧ್ಯಾವಂದನೆ ಮಾಡ್ತಿರ್ತಾರೆ, ಅವ್ರಿಗೆ ಕೇಳಬೇಕು ಸಂಧ್ಯಾವಂದನೆ ಮಾಡೋದ್ರಿಂದ ಏನಾಗ್ತದೆ, ಸಂಧ್ಯಾವಂದನೆ ಯಾಕೆ ಮಾಡಬೇಕು ಅದೆಲ್ಲ ಕೇಳೋದ್ರಿಂದ ಅವ್ರು ನಿಮಗೆ ಹೇಳ್ತಾರೆ. ಮತ್ತು ಈ ಪರಸ್ಪರ ಈ ಕರಸ್ಪಾಂಡೆನ್ಸ್ ಏನದಲ್ಲ, ಇದು ಬಹಳ ಮುಖ್ಯವಾದ. ಸಣ್ಣ ಹುಡುಗರಾಗಿ ನಾನು ರಾಮ ರಾಮದೇವರ ಹಾಗೆ ಇರಬೇಕು, ಮ ಪ್ರಹ್ಲಾದ ಭಕ್ತ ಪ್ರಹ್ಲಾದನಾಗಿರ್ಬೇಕು, ದೊಡ್ಡ ದೊಡ್ಡವ್ರು ಹೆಂಗಿದ್ದಾರೆ ಹಂಗೆ ನಾವು ನಾವು ಆಗ್ಬೇಕು ಅನ್ನುವಂಥ ಬುದ್ಧಿಶಕ್ತಿಯನ್ನು ಬಳಸ್ಕೊಳ್ಳುವಂಥ ಒಂದು ವಾತಾವರಣ ನೀವು ನಿರ್ಮಾಣ ಮಾಡ್ಕೋಬೇಕು. ಆಮೇಲೆ ನಮ್ಮ ಧರ್ಮದ ಬಗ್ಗೆ ತುಂಬ ಜಾಗೃತಿಯನ್ನು ವಹಿಸಿ.
ಏನು ಹೊಸ ಹೊಸ ಕೆ ಈ ಕೆಟ್ಟ ಕಲಿಗಾಲ, ಕಲಿಗಾಲ ರಾಕ್ಷಸರ ವಾತಾವರಣನೇ ಈಗ. ಅಂಥದ್ರಲ್ಲಿ ಧರ್ಮ ಧರ್ಮದ ಬಗ್ಗೆ ಧರ್ಮದ ಚೌಕಟ್ಟೇನು, ಅಥವಾ ನಮ್ಮ ಈ ಹಿರಿಯರು ಇಷ್ಟು ಪುರಂದರದಾಸ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಹಾಡುಗಳನ್ನು ಮಾಡುವ ಅಗತ್ಯ ಏನಿತ್ತು? ಎಲ್ಲ dasa ಎಲ್ಲ ಸೇರಿದ ಲಕ್ಷಾಂತರ ಹಾಡುಗಳನ್ನು ಎದಕ್ಕೆ ಮಾಡಿಟ್ಟಾರ? ನಮ್ಮ ಮುಂದಿನ ಮಾನವ ಜನಾಂಗ ಉದ್ಧಾರ ಆಗಲಿ ಅನ್ನೋ ದೃಷ್ಟಿಯಿಂದ ಮಾಡಿಟ್ಟಾರ. ಅದನ್ನ ತಿಳ್ಕೊಳ್ಳುವಂಥ ಒಂದು ಪ್ರಯತ್ನವನ್ನು ಚಿಕ್ಕ ಮಕ್ಕಳು ಮಾಡಬೇಕು. ಆ ಚಿಕ್ಕ ಮಕ್ಕಳಿಗೆ ಹಿರಿಯರು ಮಾರ್ಗದರ್ಶನ ಮಾಡಬೇಕು. ಈ ರೀತಿಯಿಂದ ಇದು ಆತಂದ್ರೆ ಸಮಾಜದಲ್ಲಿ ಒಳ್ಳೆಯ ಬದಲಾವಣೆ ಆಗ್ತದೆ ಅಂತ ನನ್ನ ಅಭಿಪ್ರಾಯ. ಈ ನಿಟ್ಟಿನೊಳಗೆ ಧರ್ಮ ಜಾಗೃತಿಯನ್ನು ಮಾಡಬೇಕು. ನಮ್ಮ ಸನಾತನ ಹಿಂದೂ ಧರ್ಮದ ಬಗ್ಗೆ ಒಳ್ಳೆ ಕಲ್ಪನೆ ಕೊಡಬೇಕು. ಅಥವಾ ನಮ್ಮ ಹಿರಿಯರು ಹಾಕಿಕೊಟ್ಟಂಥ ಒಳ್ಳೆ ಒಳ್ಳೆ ಮಾರ್ಗವನ್ನು ಜನರಿಗೆ ತಿಳಿಸಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲ ಕೆಲವು ಎಷ್ಟೋ ಕಡೆಗಳ ಸಂಸ್ಥೆಗಳಿದ್ರು ಕೂಡ ನಮ್ಮ ಸಂಸ್ಥೆ ಪರವಾಗಿ ಬೆಂಗಳೂರಲ್ಲಿ haridasa sampada ಟ್ರಸ್ಟ್ ಅಂತ ಒಂದು ಮಾಡಿ ಮಾಡಿ ಅಲ್ಲಿ ಜನ ಎಲ್ಲ ಆಸಕ್ತರೆಲ್ಲ ಸೇರಿಕೊಂಡು ಸಮಾನ ಮನಸ್ಸುಗಳು ಸೇರಿಕೊಂಡು ಅದರಲ್ಲಿ ಹರಿದಾಸರ ಹಬ್ಬ ಅಂತ ಪ್ರತಿ ವರ್ಷ ಮಾಡ್ತೀವಿ. ಅದರಲ್ಲಿ ಕಿಕ್ಕಿರಿದ ಜನ ಸೇರ್ತದೆ. ಅದ್ರ ಮಾಡುವ ಉದ್ದೇಶ ಏನಂತಂದರೆ, ಮಾಡಿದ್ರಿಂದ ಹೆಚ್ಚು ಜನರ ಪರಿಣಾಮ ಆಗಿ ಅವರ ಜೀವನದಲ್ಲಿ ಮಾರ್ಪಾಟಾಗಿದ್ದು ಉಂಟು. ಅಲ್ಲೇ ಈ ಬಾಗಲಕೋಟೆಯಲ್ಲಿ ನಮ್ಮ ಹೆಸರಿನಿಂದ ನಮ್ಮ ಸ್ನೇಹಿತರೆಲ್ಲ ಸೇರಿಕೊಂಡು ಅನಂತ ಕುಲಕರ್ಣಿ ಮ್ಯೂಸಿಕ್ ಫೌಂಡೇಶನ್ ಅಂತ ಮಾಡ್ಯಾರ. ಅದ್ರ ಮುಖಾಂತರ ಜನರಿಗೆ ದಾಸರ ಪದಗಳನ್ನು ಟ್ರೈನ್ ಮಾಡೋದು, ಆಮೇಲೆ ಕಾರ್ಯಕ್ರಮಗಳನ್ನು ಮಾಡೋದು, ಈ ರೀತಿ ಕಾರ್ಯಕ್ರಮವನ್ನು ಮಾಡಿ ಒಟ್ಟು ಧರ್ಮ ಜಾಗೃತಿ ಆಗಬೇಕು, ದಾಸರ ಪದಗಳ ತಿರುಳು ಜನರಿಗೆ ತಿಳಿಯುವನ್ನು ತಿಳಿಯುವಂಗೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈ ರೀತಿ ಕೆಲಸ ಮಾಡ್ತಾ ಇದ್ವಿ. ತಾವುಗಳೆಲ್ಲ ಇದಕ್ಕೆಲ್ಲ ಸಹಕಾರ ಕೊಟ್ಟು ಈ ನಮ್ಮ ಧರ್ಮ ಜಾಗೃತಿ ಆಗುವ ಹಾಗೆ ಅದರ ವಾತಾವರಣದಲ್ಲಿ ತಾವು ಕೂಡ ಸಕ್ರಿಯವಾಗಿ ಭಾಗವಹಿಸಿ ಹರಿಗುರುಗಳ ಅನುಗ್ರಹಕ್ಕೆ ಪಾತ್ರ ಆಗಬೇಕು ಅಂತ ವಿನಂತಿ ಮಾಡ್ತೀನಿ.
ತುಂಬಾ ಚೆನ್ನಾಗಿ ಹೇಳಿದ್ದೀರಾ, ಮತ್ತೆ ಮತ್ತೊಮ್ಮೆ ನೀವು ನಮ್ಗೆ ಸಮಯ ಕೊಡ್ಬೇಕು. ಆ ಧನ್ಯವಾದಗಳು.
ಅಂತಿ ಥೋರ ಮುತ್ತಿನ ಹಾರ ಪದಕ.
मेरा ये चैनल सब्सक्राइब करें और मेरे हर अपडेट आपको मिले इसके लिए बेल आइकन जरूर दबाइएगा।
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.